ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ರೋಹಿಣಿ ಮಂಜುನಾಥ್ ಅಂತ. ಇವತ್ತು DVG ಅವರ ಶೀರ್ಷಿಕೆ ದ್ರಾಕ್ಷಿ ರಸವೇನಲ್ಲ ಜೀವನದ ತಿರುಳಾರ್ಗಂ. ದ್ರಾಕ್ಷಿ ರಸವೇನಲ್ಲ ಜೀವನದ ತಿರುಳಾರ್ಗಂ, ಇಕ್ಷುದಂಡದ ಒಲದು ಕಷ್ಟ ಭೋಜನವೇ, ದಕ್ಷತೆಯಿನಿಡಿಯುವಂಗೊಂದೆರಡು ಗುಟುಕು ರಸ, ಮಾಕ್ಷಿಕರು ಮಿಕ್ಕೆಲ್ಲ ಮಂಕುತಿಮ್ಮ ಮಂಕುತಿಮ್ಮ. ಅಂದರೆ ಇದರಲ್ಲಿ DVG ಅವ್ರು ಏನು ಹೇಳ್ತಾರೆ ಅಂದರೆ ಜೀವನದ ಸ್ವಾರಸ್ಯದ ಬಗ್ಗೆ ಹೇಳ್ತಾರೆ. ಇವಾಗ ದ್ರಾಕ್ಷ ಪಾಕ ಅಂತಾರೆ. ಈ ದ್ರಾಕ್ಷಿ ರಸ ಏನು ಅಂದರೆ ನಾವು ತೊಗೊಂಡು ಬಾಯಿಗೆ ಹಾಕೊಂಡಿದ ತಕ್ಷಣ ಅದರ ರಸನ ನಾವು ಅನುಭವಿಸ್ಬೋದು. ಅಂದರೆ ಜೀವನ ಅನ್ನೋದು ದ್ರಾಕ್ಷಿ ರಸದಷ್ಟು ಸುಲಭ ಅಲ್ಲ. ಇಕ್ಷುದಂಡ, ಇಕ್ಷುದಂಡ ಅಂದರೆ ಇಲ್ಲಿ ಕಬ್ಬಿನ ಜಲ್ಲೆ. ಈ ಕಬ್ಬಿನ ಜಲ್ಲೆ ನಾವು ತಿನ್ನಬೇಕು, ಅದ್ರ ರಸ ಸವಿಬೇಕು ಅಂದರೆ ಸಾಮಾನ್ಯವಾದ ಮಾತಲ್ಲ. ಅದು ಸಿಪ್ಪೆ ತೆಗೆದು ಗಂಟುಗಳೆಲ್ಲ ಹೊರಗಡೆ ಹಾಕಿ ಅದು ನಮ್ಮ ಬಲವಾದ ಹಲ್ಲುಗಳಿಂದ ಜಗದಾಗ ಮಾತ್ರ ಆ ರಸ ನಮಗೆ ಸಿಗುತ್ತೆ. ಹಾಗೆ ಜೀವನದಲ್ಲಿ ನಾವು ಕಷ್ಟಪಡದೆ ಯಾವ ಸುಖನೂ ಅನುಭವಿಸೋಕ್ಕಾಗಲ್ಲ. ಒಂದು ಅಚೀವ್ಮೆಂಟ್ ಅಂತ ಮಾಡಿದಾಗ ಈ ಥರ ಎಲ್ಲ ಸ್ಟೇಜಸ್ಸು ನಾವು ದಾಟ್ಕೊಂಡ್ಬಂದಾಗ ಮಾತ್ರ ನಮ್ಗೆ ಅದು ಸಿದ್ಧಿಸುತ್ತೆ. ಇವಾಗ ಎಕ್ಸಾಂಪಲ್, ಒಬ್ಬ ಡಾಕ್ಟ್ರು ಓದಬೇಕು ಅಂದರೆ ಅವನು MBBS ಓದ್ಬೇಕಾದ್ರೆ ಎಷ್ಟೆಲ್ಲ ಕಷ್ಟಗಳು ಪಡಬೇಕಾಗತ್ತೆ. ಸುಲಭವಾಗಿ ಅವನಿಗೆ ಡಿಗ್ರಿ ಸಿಗೋದಿಲ್ಲ ಅಲ್ವಾ? ಆ ಥರ ದ್ರಾಕ್ಷಿ ರಸದಷ್ಟು ಸುಲಭ ಅಲ್ಲ. ಇಕ್ಷು ದಂಡದವಲು ಕಷ್ಟ ಭೋಜನವೇ ಸರಿ ಅಂತಾರೆ. ಅದು ಯಾರಿಗೆ ಸಿದ್ಧಿಸುತ್ತೆ ಅಂದರೆ ಶ್ರದ್ಧೆ ದಕ್ಷತೆ ಅಂತ ಯಾರು ಮಾಡ್ತಾರೋ ಅವ್ರಿಗೆ ಮಾತ್ರ ಫಲಿಸುತ್ತೆ ಅಂತಾರೆ. ಅದು ದಕ್ಷತೆ ಇಲ್ಲದೆ ಮಾಡೋರು ಹೆಂಗೆ ಅಂತಲೂ ಹೇಳ್ತಾರೆ ನೋಡಿ. ದಕ್ಷತೆ ಈ ನಿಡಿಯುವಂಗೊಂದೆರಡು ಗುಟುಕು ರಸ, ಆ ದಕ್ಷತೆಯಿಂದ ಮಾಡ್ದವನಿಗೆ ಮಾತ್ರ ಆ ಕಬ್ಬಿನ ರಸ ಸವಿಬೋದು, ಇಲ್ದಿದ್ರೆ ಮಾಕ್ಷಿಕರು ಮಿಕ್ಕೆಲ್ಲ ಅಂತ ಹೇಳ್ತಾರೆ ನೋಡಿ. ಮಾಕ್ಷಿಕರು ಅಂದರೆ ನೊಣ ಅಂತ. ನೊಣ ಏನೋ ಕಬ್ಬಿನ ಜಲ್ಲೆ ಮೇಲೆ ಸಿಪ್ಪೆ ಮೇಲೆ ಕೂತಿರುತ್ತೆ. ಎಷ್ಟು ಗಂಟೆ ಕೂತ್ಕೊಂಡ್ರೆ ಏನು ಪ್ರಯೋಜನ? ಒಂದು ಹನಿ ರಸ ಕೂಡ ಅದು ಸವಿಯೋದಕ್ಕಾಗಲ್ಲ. ಹೀಗೆ ಕಷ್ಟಪಡ್ದಿದ್ರೆ ನಾವು ಜೀವನ ಸ್ವಾರಸ್ಯನ ಅನುಭವಿಸೋದಕ್ಕೆ ಆಗಲ್ಲ ಅಂತ ಈ ಕಬ್ಬಿನ ಉದಾಹರಣೆಯಿಂದ ನಮಗೆ DVG ಅವರು ತಿಳಿಸ್ಕೊಟ್ಟಿದ್ದಾರೆ.